ಇರ್ಲಿ, ಸೋಲೆ ಗೆಲುವಿನ ಜೋಪಾನ. ಸೊ ಇದು ಹದಿನೆಂಟರ ನಂಟು. ಈ ಬಾರಿ ಆರ್ ಸಿ ಬಿ ಕಪ್ ನಮ್ದೇ.
ಏ ಸೋತಿದ್ದಕ್ಕೂ ಖುಷಿ ಐತ್ರಿಪ್ಪ, ನಾವು ಆರ್ ಸಿ ಬಿ ಬಿಡಂಗಿಲ್ಲ.
ಆರ್ ಸಿ ಬಿಗೆ ಆಡಬೇಕು, ಡಿ ಸಿಗಲ್ಲ. Stay in D C but play for R C B.
ಹೊರಗಡೆ ಎಲ್ಲಾರ್ದು ಚೆನ್ನಾಗಿರ್ತಾರೆ, ನಮ್ಮ ಮನೇಲಿ ನಾವು ಚೆನ್ನಾಗಿರಲ್ಲ, ಅಷ್ಟೇ ಲೆಕ್ಕ.
ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ D C versus R C B ಸಖತ್ ಹೈಪ್ ಮ್ಯಾಚು. ಇನ್ನು ಪವರ್ ಪ್ಲೇಯಲ್ಲಂತೂ ನಮ್ಮ ಫಿಲ್ ಸಾಲ್ಟ್ ಅವರು ಸಖತ್ತಾಗಿ ಆಟ ಆಡ್ತಾ ಇದ್ರು. ಎಲ್ಲ ಒಂದು ಕಡೆ ರನ್ಔಟ್ ಆಗಿದ್ದು ಇವತ್ತು ಡಿ ಸಿಗೆ ಅಡ್ವಾಂಟೇಜ್ ಆಯ್ತಾ ಏನು ಅಂತ. ಮತ್ತೊಂದು ಕಡೆ ರಜತ್ ಪಾಟಿದಾರ್ ಅವರು ಕೆ ಎಲ್ ರಾಹುಲ್ ಅವರನ್ನು ಕೆ ಎಲ್ ರಾಹುಲ್ ಅವರ ಒಂದು ಕ್ಯಾಚನ್ನು ಮಿಸ್ ಮಾಡಿದ್ರು. ಆ ಕ್ಯಾಚ್ ಮಿಸ್ ಮಾಡಿದ್ದೇ ಇವತ್ತು ಡೆಲ್ಲಿಯವರು ಆರ್ ಸಿ ಬಿ ಜೊತೆ ಗೆದ್ದು ಬೀಗಿದ್ರು. ಇನ್ನು ನಮ್ಮ ಹೋಮ್ ಟೌನ್ನ ಆಟಗಾರ, ನಮ್ಮ ಮನೆ ಮಗ ಕೆ ಎಲ್ ರಾಹುಲ್ ಅವರು ಸಖತ್ತಾಗಿ ಆಡಿದರು ಇವತ್ತು. ಕೆ ಎಲ್ ರಾಹುಲ್ ಅವರ ಬ್ಯಾಟಿಂಗ್ ಅಂತೂ ಅದ್ಭುತವಾಗಿತ್ತು. ಆದರೆ ಅಷ್ಟೇ ಚೆನ್ನಾಗಿ ನಮ್ಮ ಬೌಲರ್ಸ್ ಸಹಿತ ಸಕ್ ಆರ್ ಸಿ ಬಿ ಬೌಲರ್ಸ್ ಸಹಿತ ಸಖತ್ತಾಗಿ ಹಾಕಿದರು. ಇನ್ನು ಸುಯಶ್ ಶರ್ಮಾ ಅವರು ಸಖತ್ತಾಗಿ ಬೌಲಿಂಗನ್ನು ಸ್ಪಿನ್ ಅಟ್ಯಾಕ್ ಮಾಡಿದರು ಇವತ್ತು ಡಿ ಸಿ ಮೇಲೆ. ಸಾಕಷ್ಟು ಪ್ರೆಷರನ್ನು ಕೂಡ ಕ್ರಿಯೇಟ್ ಮಾಡಿದರು. ಇನ್ನು ನಾಲ್ಕು ವಿಕೆಟ್ಗಳನ್ನು ಪಡೆದುಕೊಂಡಿತ್ತು ಸ್ಟಾರ್ಟಿಂಗಲ್ಲಿ ಡಿ ಸಿ ತಂಡ. ಎಲ್ಲ ಒಂದು ಕಡೆ ಒತ್ತಡ ಬಿದ್ದಿತ್ತು ಡಿ ಸಿ ತಂಡಕ್ಕೆ, ಸೋಲುತ್ತೆ ಇವತ್ತಿನ ಮ್ಯಾಚು, ಡಿ ಸಿ ಅವರು ಸೋಲ್ತಾರೆ ಅಂತಲೇ ಅಂದ್ಕೊಂಡಿದ್ವಿ. ಬಟ್ ದುರದೃಷ್ಟ ನಮ್ಮ ಆರ್ ಸಿ ಬಿ ತಂಡದ್ದು ತವರು ನೆಲದಲ್ಲಿ ಇವತ್ತು ಸೋತ್ವಿ. ಆ ಹೋದ ಜಿ ಟಿ ಮ್ಯಾಚನ್ನು ಕೂಡ ಸೋತಿದ್ವಿ. ಆದರೆ ಮತ್ತೆ ಪುಟಿದೇಳ್ತೇವೆ ಬೇರೆ ಪಿಚ್ಗಳಲ್ಲಿ. ಈ ಸಾರಿ ಆರ್ ಸಿ ಬಿದು ಅಡ್ವಾಂಟೇಜ್ ಏನಂದರೆ ಬೇರೆ ಪಿಚ್ಗಳಲ್ಲಿ ಗೆಲ್ತಾನೆ ಬರ್ತಾ ಇದೆ, ಆದರೆ ಹೋಮ್ ಟೌನ್ನಲ್ಲೇ ಸೋಲ್ತಾ ಇದೆ. ಯಾಕೆ ಅಂತ ಗೊತ್ತಾಗ್ತಿಲ್ಲ. ಹದಿನೆಂಟರ ನಂಟು ಮುಂದೆ ಏನಾಗುತ್ತೆ, ಆರ್ ಸಿ ಬಿ ಈ ಸಲ ಕಪ್ ಹೊಡೆಯುತ್ತಾ ಇಲ್ಲ ಅನ್ನೋದನ್ನ ಜನರ ಹತ್ರನೇ ಕೇಳ್ಕೊಂಬರೋಣ ಬನ್ನಿ.
ಚೆನ್ನಾಗಿ ಆಡ್ತಾ ಇದ್ರು ಫಿಲ್ ಸಾಲ್ಟ್ ಅವರಂತೂ ಸಖತ್ತಾಗಿ ಆಡ್ತಾ ಇದ್ರು ಪವರ್ ಪ್ಲೇಲಿ.
ಹ್ಮ್
ಒಳ್ಳೆ ಒಂದು ಸ್ಕೋರ್ನ ಕಟ್ ಮಾಡಿಕೊಡ್ತಾರೆ ಡೆಲ್ಲಿಗೆ ಅಂತ ಎಷ್ಟೋ ಇದು ಮಾಡಿದ್ರು.
ಹ್ಮ್ ಹ್ಮ್ ಅನ್ಕೊಂಡಿದ್ವಿ, ಆದ್ರೆ ಏನ್ ಮಾಡೋದು, ಅನ್ಕೊಂಡಂಗೆ ಆಗಿಲ್ಲ. But it is fine.
ಅವ್ರು ರನ್ಔಟ್ ಆದ್ಮೇಲೆ ಎಷ್ಟು ಬೇಜಾರಾಯ್ತು ಫಿಲ್ ಸಾಲ್ಟ್ ಅವ್ರು ರನ್ಔಟ್ ಆದ್ಮೇಲೆ.
Next match sir actually ಸ್ವಲ್ಪ ಬೇಜಾರಾಯ್ತು, ಬಟ್ ಏನು ಮಾಡೋಕ್ಕಾಗಲ್ಲ ಮ್ಯಾಚ್.
ಬಟ್ ಇವತ್ತು ಕೆ ಎಲ್ ರಾಹುಲ್ ಅವ್ರದ್ದೊಂದು ಕ್ಯಾಚ್ ಮಿಸ್ ಮಾಡಿದ್ರು ರಜತ್ ಪಾಟಿದಾರ್ ಅವರು, ಅದೇ ಮ್ಯಾಚ್ ಟರ್ನ್ ಆಗಿರೋದು. ಸೊ ಅಲ್ಲಾದ್ಮೇಲೆ ಕೆ ಎಲ್ ರಾಹುಲ್ ಅವರು ನಮ್ಮ ಬೆಂಗಳೂರಿನ ಹುಡುಗ ಸಖತ್ತಾಗಿ ಆಡಿದ್ರು, ಅದು ಸೆಕೆಂಡರ್. ಬಟ್ ಆರ್ ಸಿ ಬಿ ಸೋತಿದ್ದು ಎಷ್ಟು ನಿಮಗೆ ಇವತ್ತು
ಬೇಜಾರಾಗಿದೆ, ಆದ್ರೆ ಏನ್ ಮಾಡೋದು, ನೆಕ್ಸ್ಟ್ ಮ್ಯಾಚಿಗೆ ಇದು ಮಾಡ್ಬೇಕಷ್ಟೇ. Hope for the best.
ಇವತ್ತು ಮ್ಯಾಚ್ ಸೋತಿರೋದಕ್ಕೆ ಎಷ್ಟು ಬೇಜಾರಾಗ್ತಾ ಇದೆ?
ಕೊಹ್ಲಿ ನಿಂತಾಡಿದ್ರೆ ಗೆಲ್ತಿದ್ರೇನೋ ಅಂತ ಅನ್ಸುತ್ತೆ.
ಕೊಹ್ಲಿ ನಿಂತಾಡಿದ್ರ
ಅಲ್ಲ, ಕೊಹ್ಲಿ ಅವರು ಚೆನ್ನಾಗಿ ಆಡಿದ್ರು ಆಕ್ಚುಲಿ, ಇಪ್ಪತ್ತೆರಡು ರನ್ ಏನೋ ಹೊಡೆದಿದ್ರು. ಅದಾದ ಬಳಿಕ ಫಿಲ್ ಸಾಲ್ಟ್ ಔಟ್ ಆದ್ಮೇಲೆ ಏನಾದ್ರು ಟರ್ನ್ ಆಯ್ತಾ ಮ್ಯಾಚ್ ಅಂತ?
ಹೌದೌದು, ತುಂಬಾ ಟರ್ನ್ ಆಗಿದೆ. ಅವರು ಮತ್ತೆ ಕೊಹ್ಲಿ ಹೋದ್ಮೇಲೆನೆ ಮ್ಯಾಚ್ ತುಂಬಾ ಟರ್ನ್ ಆಗಿದ್ದು. ಅಲ್ಲಿಂದ ಯಾರು ಆಡೇ ಇಲ್ಲ.
ಇವತ್ತು ಬಾಲಿಂಗ್ ಕೂಡ ಅಷ್ಟೇ ಒಂದು ಪ್ರೆಷರ್ ಕೊಟ್ಟಿದ್ರು ಶರ್ಮಾ ಅವರು. ಬಟ್ ಅದಾದ್ಮೇಲೆ ಸಾಕಷ್ಟು ಬೌಲರ್ಗಳು ಕೆ ಎಲ್ ರಾಹುಲ್ ಅವರು ಸಖತ್ತಾಗಿ ಆಡಿದ್ರು. ಸೊ ಇದು ಎಲ್ಲಿ ಇಲ್ಲೇ ಕೆ ಎಲ್ ರಾಹುಲ್ ಅವರು ಕ್ಯಾಚ್ ಬಿಟ್ಟಿದ್ದೇ ಎಲ್ಲೋ ಟರ್ನ್ ಆಯ್ತಾ ಮ್ಯಾಚ್ ಅಂತ.
ಹೌದು, ಕೆ ಎಲ್ ರಾಹುಲ್ದು ಕ್ಯಾಚ್ ಬಿಟ್ರಲ್ಲ ಅದು ಪ್ಲಸ್ ಮತ್ತೆ ಅವ್ರು ಇನ್ನೂ ಫೀಲ್ಡಿಂಗ್ ಟೈಟ್ ಮಾಡಬೇಕಿತ್ತು. ಫೀಲ್ಡಿಂಗ್ ಟೈಟ್ ಮಾಡಿದಿದ್ರೆ ಅವ್ರು ಗೆಲ್ತಿದ್ರೇನೋ.
ನೀವೇನು ಹೇಳ್ತೀರಾ ಸರ್, ಎಲ್ಲಿ ಇವತ್ತು ಮ್ಯಾಚು ಇವತ್ತು ಟರ್ನ್ ಆಗಿದ್ದೆಲ್ಲಿ ಅಂತ?
ಏನಿಲ್ಲ ಸರ್, ಹೇಳೋದಲ್ಲ, ಒಂದು ಕ್ಯಾಚು ಅದು ಕಷ್ಟ ಆಯ್ತಿದ್ದೆ, ಅದೊಂದು ಮಿಸ್ ಆಗಿದ್ರಿಂದ ಅಲ್ಲಿ ಟರ್ನ್ ಆಯ್ತು ಅಷ್ಟೇ. ಅಲ್ಲಿಂದ ಮೊಮೆಂಟಮ್ ಸಿಗ್ಲಿಲ್ಲ, ಅಲ್ಲಿಂದೆಲ್ಲ ಮಿಸ್ ಆಯ್ತು ಅಷ್ಟೇ. ಓಕೆನಾ?
ಎಲ್ಲ ಹೊರಗಡೆ ಎಲ್ಲ ಗೆಲ್ಕೊಂಡು ಬರ್ತಾ ಇದೆ ಆರ್ ಸಿ ಬಿ ಬೇರೆ ಬೇರೆ ಪಿಚ್ಗಳಲ್ಲಿ, ಬಟ್ ಬೆಂಗಳೂರಲ್ಲೇ ಯಾಕೆ ಬೇಜಾರು ಮಾಡ್ತಾ ಇದೆ ಫ್ಯಾನ್ಸ್ಗಳಿಗೆ ಅಂತ?
ಹೇಗೆ ಅಂದರೆ ಹೊರಗಡೆ ಎಲ್ಲರಿಗೂ ಚೆನ್ನಾಗೇ ಇರ್ತಾರೆ, ನಮ್ಮ ಮನೆಗೆ ನಾವು ಚೆನ್ನಾಗಿರಲ್ಲ ಅಷ್ಟೇ ಲೆಕ್ಕ.
ಸಖತ್ತಾಗಿ ಆಟ ಆಡ್ತಾ ಇದ್ರು, ಬಟ್ ಫಿಲ್ ಸಾಲ್ಟ್ ಔಟ್ ಆದ್ಮೇಲೆ ಯಾಕೆ ಅಷ್ಟೊಂದು ಕಳಪೆ ಬ್ಯಾಟಿಂಗ್ ಪ್ರದರ್ಶಿಸಿದ್ರು ನಮ್ಮ ಆರ್ ಸಿ ಬಿ ತಂಡ ಅಂತ?
ಬ್ರೋ, ನಾವು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಲಿಯಮ್ ಲಿವಿಂಗ್ಸ್ಟನ್ ಸ್ವಲ್ಪ ಔಟ್ ಆಫ್ ಫಾರ್ಮ್ ಇದ್ದಾರೆ. ಅದ್ರ ಬದಲು ಶೆಪರ್ಡ್ನೋ ಅಥವಾ ಜಕೋಬ್ ಬೆತಲ್ನೋ ಆಡಿಸೋದು ಒಳ್ಳೆ ಆಪ್ಷನ್ ಅಂತ ನನ್ನ ನನ್ನ ಪ್ರಕಾರ.
ಇವತ್ತು ಫುಲ್ ಟರ್ನ್ ಆಗೋಕೆ ಮ್ಯಾಚು ಡಿ ಸಿ ಮೊದಲೇ ಡಿ ಸಿಗೆ ಎರಡು ವಿಕೆಟ್ ಹೋಗಿತ್ತು, ಅದಾದ ಬಳಿಕ ಮೂರು ವಿಕೆಟ್ ಹೋಯ್ತು, ಅದಾದ್ಮೇಲೆ ಒಂದು ಎಲ್ಲೋ ಒಂದು ಕಡೆ ಹೋಪ್ ಬಂತು ಆರ್ ಸಿ ಬಿ ಫ್ಯಾನ್ಸ್ಗೆ ಇವತ್ತು ಗೆಲ್ತಾರೆ ಅಂತ.
ಜೈ ಆರ್ ಸಿ ಬಿ, ಜೈ ಡಿ ಬಾಸ್.
ಬಟ್ ಅದಾದ್ಮೇಲೆ ನಾಲ್ಕು ವಿಕೆಟ್ ಹೋದಾದ್ಮೇಲೆ ಒಂದು ಹೋಪ್ ಬಂದಿತ್ತು.
ಏನ್ರಿ ಮೀಡಿಯಾ?
ಬಟ್ ಕೆ ಎಲ್ ರಾಹುಲ್ ಅವರು ಕ್ಯಾಚ್ ಬಿಟ್ಟಿದ್ದೆ ಎಲ್ಲೋ ಟರ್ನ್ ಆಯ್ತಾ ಹೇಗೆ ಅಂತ?
ಕೆ ಎಲ್ ರಾಹುಲ್ ಕ್ಯಾಚ್ ಬಿಟ್ಟಿದ್ದು ಒಂದು ತಪ್ಪಾಯಿತು. ಮತ್ತು ಇನ್ನೊಂದು ಕೆ ಎಲ್ ರಾಹುಲ್ ಅವ್ರ ಹೋಮ್ ಗ್ರೌಂಡು, ಅವ್ರು ಹೆಂಗೆ ಹೆಂಗೆ ಬಂದರೆ ಹೆಂಗೆ ಹೆಂಗೆ ಹೊಡಿಬೋದು ಅಂತ ಅವ್ರಿಗೂ ಗೊತ್ತಿರುತ್ತೆ. ಅದೇ ಅವ್ರು ಚೆನ್ನಾಗಿ ಆಡಿರ್ತಾರೆ ಇವಾಗ ಅಷ್ಟೇ.
ಬಟ್ ಇವತ್ತಿನ ಮ್ಯಾಚು ಸೋತಿರೋದು ಎಷ್ಟು ನಿಮಗೆ ಬೇಜಾರು ಅನಿಸ್ತಿದೆ ಅಂತ?
ತುಂಬ ಬೇಜಾರಾಗ್ತದೆ. ಅದು ಎರಡು ಎರಡಕ್ಕೆರಡು ಹೋಮ್ ಟೌನಲ್ಲೇ ಸೋತೋಗಿದ್ದಾರಲ್ಲ, ಬೇಜಾರಾಗ್ತದೆ ಹೋಮ್ ಪಿಚ್ಚಲ್ಲಿ.
ಬಟ್ ಹೋಮ್ ಟೌನ್ ಬಿಟ್ಟು ಹೊರಗಡೆ ಎಲ್ಲ ಗೆಲ್ತಾ ಇದೆ R C B, home town ಅಲ್ಲೇ ಯಾಕೆ ಫ್ಯಾನ್ಸ್ಗಳಿಗೆ ಬೇಜಾರು ಮಾಡ್ತಿದೆ ಅಂತ?
ಅಂದರೆ ಇನ್ನೊಂದೇನು ಅಂದರೆ ಟಾಸ್ ಏನಾರ ಇವ್ರು ಗೆದ್ಬಿಟ್ಟು ಫಸ್ಟ್ ಬೌಲಿಂಗ್ ತೊಗೊಂಡ್ರೆ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇರೋದು. ಯಾಕಂದರೆ ಇವರು ಫಸ್ಟ್ ಬ್ಯಾಟಿಂಗ್ ತೊಗೊಂಡಾಗೆಲ್ಲ ಒಂದು ಸ್ವಲ್ಪ ಎಲ್ಲೋ ಲ್ಯಾಕ್ ಆಗ್ತಾರೆ ಅಷ್ಟೇ.
ಆ್ಯಕ್ಚುಲಿ ಫಿಲ್ ಸಾಲ್ಟು ಒಳ್ಳೆ ಓಪನರ್ ಬ್ಯಾಟ್ಸ್ಮನ್ ಆಗಿ ಚೆನ್ನಾಗಿ ಆಡ್ತಾ ಇದ್ದ. ಸೊ ಅವನ ರನ್ಔಟೇ ನಮಗೆ ಮೈನಸ್ ಪಾಯಿಂಟ್ ಆಯಿತು. ಮತ್ತು ಪವರ್ ಪ್ಲೇಯಲ್ಲೇ ಕೆ ಎಲ್ ರಾಹುಲ್ ಅವ್ರದ್ದು ಒಂದು ಕ್ಯಾಚನ್ನು ಬಿಟ್ಟಿದ್ದು ನಮಗೆ ದೊಡ್ಡ ಹೊಡೆತ ಕೊಡ್ತು ಅನಿಸುತ್ತೆ. ನಮಗನ್ಸೋ ಮಟ್ಟಿಗೆ ನಾನು ಎಷ್ಟು ಸಲ ಬಂದಿದ್ದೀನಿ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ, ನಾವು ಬಂದ ಟೈಮ್ನಲ್ಲಿ ಯಾವತ್ತೂ ಸಹಿತ ಆರ್ ಸಿ ಬಿ ಅವ್ರು ಗೆದ್ದಿಲ್ಲ. ಅದೇ ನಮಗೆ ದುರಾದೃಷ್ಟ. ಸೊ ಇವತ್ತು ನಾವು ತುಂಬ ದೂರದಿಂದ ಬಂದಿದ್ದೀವಿ, ಬೆಳಗಾವಿಯಿಂದ ಬಂದಿದ್ದೀವಿ, ಹುಬ್ಳಿಯಿಂದ ಬಂದಿದ್ದೀವಿ. ಸೊ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಒಟ್ಟಾಗಿ.
ನಮ್ಮ ಕಡೆಯವ್ರು ತಗೊಳ್ಳಿ, ನಾವು ಅಲ್ಲಿಯವರೇ.
ಹೌದಾ? ಆದರೂ ನಮಗೆ ತುಂಬ ಬೇಜಾರಾಗ್ತಾ ಇದೆ. ನಾವು ಇವತ್ತು ವಿರಾಟ್ ಕೊಹ್ಲಿ ಅವರ ದೊಡ್ಡ ಫ್ಯಾನ್ ಆಗಿ ಇವತ್ತು ನಾವು ಅವ್ರ ಆಟವನ್ನು ಆಡ್ಲಿ ನೋಡಲಿಕ್ಕೆ ಬಂದಿದ್ವಿ. ಬಟ್ ಅದು ನಮಗೆ ನಿರಾಸದಾಯಕ ಆಗಿದೆ. ಸೊ ನೆಕ್ಸ್ಟ್ ಆದರೂ ಪಂಜಾಬ್ ವಿರುದ್ಧ ಗೆದ್ದಿತಾರೆ ಅನ್ನೋ ಒಂದು ವಿಶ್ವಾಸ ಇದೆ ನಮಗೆ.
ನೆಕ್ಸ್ಟು ರಾಜಸ್ಥಾನ್ ಜೊತೆ ಇದೆ, ರಾಜಸ್ಥಾನ್ ಜೊತೆ ಪಿಂಕ್ ಸಿಟಿಯಲ್ಲಿ ಅದು ಮ್ಯಾಚು.
ಸೊ ರಾಜಸ್ಥಾನದಲ್ಲಿ ಪಕ್ಕ ಹೊಡಿತಾರೆ, ಅವರಿಗೆ ಹೋಮ್ ಗ್ರೌಂಡಲ್ಲಿ ಹೋಮ್ ಇಲ್ಲ. ಸೊ ಅವರಿಗೆ ಔಟ್ ಆಫ್ ಸ್ಟೇಟಲ್ಲಿ ಪಿಚ್ಚಲ್ಲಿ ಚೆನ್ನಾಗಿ ಆಡಿ ಇದಾಗಿದೆ. ಸೊ ಹಿಂಗಾಗಿ ಅವರು ರಾಜಸ್ಥಾನ್ ಜೊತೆಗೆ ಪಕ್ಕ ವಿನ್ ಆಗ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಬಟ್ ಬೌಲಿಂಗಲ್ಲಿ ಒಳ್ಳೆ ಪ್ರೆಸರೇ ಕೊಟ್ಟಿದ್ರು ನಮ್ಮ ಆರ್ ಸಿ ಬಿನೂ, ಏನೋ ಬೌಲಿಂಗ್ ಸಖತ್ತಾಗಿ ಹಾಕ್ತು, ಚೆನ್ನಾಗಿ ಆಡಿತ್ತು. ಬಟ್ ಕೃಣಾಲ್ ಪಾಂಡ್ಯ ಅವರ ಓವರ್ ನಂತರ ಟರ್ನ್ ಆಯ್ತಾ ಮ್ಯಾಚ್ ಹೆಂಗೆ ಅಂತ? ಹ್ಯಾಜಲ್ವುಡ್ ಅವರು ಅಂತ ಬೌಲರ್ ಅವರು ಸಹಿತ ಇವತ್ತು ಸಿಕ್ಕಾಪಟ್ಟೆ ಹೊಡಿಸ್ಕೊಂಡ್ರು. ಕಳೆದ ಮ್ಯಾಚಲ್ಲಿ ಒಳ್ಳೆ ಬೌಲಿಂಗ್ ಹಾಕಿದ್ರು, ಬಟ್ ಈ ಮ್ಯಾಚಲ್ಲಿ ಯಾಕೆ ಆ ರೀತಿ ಆಡಿದ್ರು ಅಂತ?
ಆಜಲ್ವುಡ್ ಮೇಲೆ ಒಂದು ಒಳ್ಳೆಯ ಒಂದು ನಿರೀಕ್ಷೆ ಇತ್ತು ನಮಗೆ. ಆದರೆ ಒಂದು ಇಂಟರ್ನ್ಯಾಷನಲ್ ಪ್ಲೇಯರು ಈ ಥರ ಹೊಡೆಸ್ಕೊತಾನೆ ಅಂತೇಳಿ ನಾವು ಅಂದ್ಕೊಂಡಿರಲಿಲ್ಲ. ಅದು ನಮ್ಮ ಕರ್ನಾಟಕ ರಾಜ್ಯದ ಹುಲಿ ಕೆ ಎಲ್ ರಾಹುಲ್ ಅವರು ಆಟವನ್ನು ದಿಕ್ಕನ್ನೇ ತಪ್ಪಿ ತಪ್ಪಿಸಿದ್ರು. ಸೊ ಇವತ್ತು ಕೆ ಎಲ್ ರಾಹುಲ್ ಅವರಿಗೆ ಕ್ರೆಡಿಟ್ ಹೋಗುತ್ತೆ. ಡೆಲ್ಲಿಯವರು ತುಂಬ ಚೆನ್ನಾಗಿ ಆಟವನ್ನು ಆಡಿ ಇವತ್ತು ವಿನ್ ಆಗಿದ್ದಾರೆ ಸರ್.
ಕೆ ಎಲ್ ರಾಹುಲ್ ಯಾಕೆ ಇಷ್ಟೊಂದು ರೊಚ್ಚಿಗೆದ್ದು ಆಟ ಆಡ್ತಿದ್ದಾರೆ ಅಂತ? ಕಳೆದ ಮ್ಯಾಚಲ್ಲೂ ಚೆನ್ನೈ ಜೊತೆನೂ ಚೆನ್ನಾಗಿ ಆಡಿದ್ರು, ಇವತ್ತು ನಮ್ಮ ಜೊತೆನೂ ಚೆನ್ನಾಗಿ ಆಡಿದ್ದಾರೆ. ಯಾಕೆ ಕೆ ಎಲ್ ರಾಹುಲ್ ಅವರು ತಿರ್ಗಾ ಆರ್ ಸಿ ಬಿ ಬರ್ಬೇಕನ್ನೋ ಏನೋ ಒಂದು ಇದಿದೆಯಾ ಅಂತ?
ಇಲ್ಲ sir, actually K L Rahul ಅವ್ರಿಗೆ ಆರ್ ಸಿ ಬಿ ಟೀಮಲ್ಲಿ ಆಡ್ಬೇಕನ್ನೋ ಒಂದು ಆಸೆ ಇತ್ತು. ಸೊ ನಮ್ಮ ಆರ್ ಸಿ ಬಿ ಟೀಮ್ ಏನಿದೆ ಅಲ್ಲ, ಆ ಆರ್ ಸಿ ಬಿ ಟೀಮು ಯಾರೋ ಅವನು ಅಯ್ಯರ್ಗೆ, ಇವನು ಯಾರೋ ಕಲ್ಕತ್ತಾದಲ್ಲಿ ಇದಾನಲ್ಲ ಸರ್, ಅವನು ಯಾರೋ ಅವನು ಶ್ರೀ ವೆಂಕಟೇಶ್ ಅಯ್ಯರ್ಗೆ ಇಪ್ಪತ್ನಾಲ್ಕು ಕೋಟಿವರೆಗೂ ಸಹಿತ ಬಿಡ್ ಮಾಡಿದೆ.
ಹಾ, ಗೊತ್ತಾಯ್ತು, ವೆಂಕಟೇಶ್ ಅಯ್ಯರ್.
ಅದೇ ನಮ್ಮ ಕೆ ಎಲ್ ರಾಹುಲ್ ಅವರಿಗೆ ಹನ್ನೆರಡು ಕೋಟಿ ಸಹಿತ ಬಿಡ್ ಮಾಡಲಿಲ್ಲ. ಅದು ನಮಗೆ ದುರದೃಷ್ಟಕರ. ಆ ಒಂದು ಸೇಡ್ ಇಟ್ಕೊಂಡೆ ಇವತ್ತು ಆರ್ ಸಿ ಬಿನ ಹಿಗ್ಗಾಮುಗ್ಗ ಥಳಿಸಿ ಇವತ್ತು ಮ್ಯಾಚನ್ನು ಸೋಲಿಸಿರ್ಬೇಕು ಅನ್ಸುತ್ತೆ ಸರ್.
ತುಂಬ ಬೇಜಾರಾಗಿದೆ ಸರ್. ನಾನು ಫಸ್ಟ್ ಟೈಮ್ ಬಂದಿದ್ದೆ ಆ್ಯಕ್ಚುಲಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ. ಬಟ್ ತುಂಬ ಬೇಜಾರಾಯಿತು. ಗೆದ್ದಿದ್ರೆ ನಂಗೆ ಖುಷಿ ಆಗ್ತಿತ್ತು. ನಾನು ಕನ್ನಡದವನು, ಸೊ ಆರ್ ಸಿ ಬಿ ಗೆದ್ದಿದ್ರೆ ಖುಷಿ ಆಗ್ತಿತ್ತು. ತೊಂದರೆ ಇಲ್ಲ, ನೆಕ್ಸ್ಟ್ ಟೈಮ್ ಆದರೂ ಆರ್ ಸಿ ಬಿ ಗೆಲ್ಲತ್ತೆ ಅನ್ನೋ ವಿಶ್ವಾಸ ನಮಗಿದೆ.
ನಾವು Loyal fans R C B ತಂಡದ್ದು ಯಾವಾಗ್ಲೂ. ನಾವು ಸೋತ್ರು ಅಷ್ಟೇ, ಎಷ್ಟೋ ಸೋತ್ರೇನೆ ಬೇಜಾರಾಗಿಲ್ಲಂತೆ.
ಎಸ್, ಗೆದ್ರು ಅಷ್ಟೇ.
ಇದೊಂದು ಯಾವ ಲೆಕ್ಕ? ಒಂದು ಮತ್ತೆ ಮುಂದಿನ ಮ್ಯಾಚಿಗೆ ಬೆಸ್ಟ್ ವಿಶಸ್ ಹೇಳೋದಾದ್ರೆ ನಮ್ಮ ಆರ್ ಸಿ ಬಿಗೆ ಏನ್ ಹೇಳೋಕ್ ಇಷ್ಟಪಡ್ತೀರಿ?
ಚೆನ್ನಾಗಿ ಆಡಿ, ಆ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ. ಆಮೇಲೆ ನಮ್ಮ ಆ, ಶ ಶ- ನಮ್ಮ ಒಂದು ಶುಭಾಶಯಗಳು ತಮ್ಮ ಜೊತೆಗಿದೆ. ನೆಕ್ಸ್ಟ್ ಟೈಮ್ ತಾವು ಗೆದ್ದೇ ಗೆಲ್ತೀರಾ, ಮತ್ತೆ ಆ, ಹುಮ್ಮಸ್ಸಿನೊಂದಿಗೆ ಆಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ ಸ್ಲೋಗನ್ ಒಂದು ನಿಮ್ಗೆ ಗೊತ್ತೇ ಇದೆಯಲ್ಲ, ಅದನ್ನ ಹೇಳಿ ಅಲ್ಲ ಜೋರಾಗಿ. ಈ ಸಲ
ಆ, ಈ ಸಲ ಕಪ್ ನಮ್ದೇ.
ಓಕೆ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ
ಆ, ಏನಿಲ್ಲ, ಚೆನ್ನಾಗಿ ಆಡಿದ್ರು. ಮೇನ್ ಥಿಂಗ್ ಅಂದರೆ ಇವತ್ತು ಓಪನಿಂಗ್ ಸ್ಲಾಟ್ ಚೆನ್ನಾಗಿ ಕೊಟ್ಟಿದ್ರು ಕೊಹ್ಲಿ ಮತ್ತು ಫಿಲ್ ಸಾಲ್ಟ್. ಬಟ್ ಏನಂದರೆ ಮಿಡ್ಲ್ ಆರ್ಡ್ರು ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಿತ್ತು. ಒಂದು ಪಾರ್ಟ್ನರ್ಶಿಪ್ ಬಂದಿದ್ರು ಇವತ್ತು two hundred score set.
Two hundred
So main mistake ಆಗಿದ್ದಲ್ಲೇ middle order, lower order ಯಾರೂ ತಗೊಳ್ಳಿಲ್ಲ. ಲಾಸ್ಟ್ ಟಿಮ್ ಡೇವಿಡ್ ಬಂದು ಸೊ ಒಂದು ರೆಸ್ಪಾನ್ಸಿಬಲ್ ಸ್ಕೋರ್ ಕೊಟ್ಟರು ಒಂದು. ಎರಡನೇದು ಬೌಲಿಂಗಲ್ಲಿ ಮಿಸ್ಟೇಕ್ ಆಗಿದ್ದು ಹೆಜಲ್ವುಡ್ ಆ್ಯಕ್ಚುಲಿ ಪೇಸರು, ನ್ಯೂ ಬಾಲಲ್ಲಿ ಸ್ವಿಂಗ್ ತೊಗೊಳ್ಳೋದು ಅಥವಾ ವೇರಿಯೇಷನ್ಸ್ ಬರೋದು. ಸೊ ಅದು ಮಿಸ್ಟೇಕ್ ಮಾಡಿದ್ದು ಪೇಸ್ ಬಾಲ್ ಅವ್ರಿಗೆ ಕೊಡಬೇಕಿತ್ತು. ಸೊ ಮಿಡ್ಲ್ ಆರ್ಡ್ರಿಗೆ ತಂದಿದ್ದು ಹೆಜಲ್ವುಡ್ಡಿಗೆ. ಓಲ್ಡ್ ಬಾಲ್ ಆದ ಕೂಡಲೇ ಆಬ್ವಿಯಸ್ಲಿ ಶೈನಿಂಗ್ ಹೋಗ್ತದೆ.
ಇವತ್ತು ಅನುಭವಿ ಬೌಲರ್ಗಳಿಗಿಂತ ಶರ್ಮಾ ಅವರೇ ಸಖತ್ತ ಬೌಲಿಂಗ್ ಹಾಕಿದ್ರು ಅಂತಾನೆ ಹೇಳ್ಬೋದು. ಸೊ ಶರ್ಮಾ ಅವ್ರ ಬಗ್ಗೆ ಏನು, ಮುಂದಿನ ಅವರ ಫ್ಯೂಚರ್ ಹೇಗೆ? ಚೆನ್ನಾಗಿ ಬೌಲಿಂಗ್ ಹಾಕ್ತಿದ್ದಾರೆ, ಇಂಡಿಯನ್ ಜೆರ್ಸಿ ಹಾಕೋಬೋದಾ ಅಂತ ಅವರು?
ಹಂಡ್ರೆಡ್ ಪರ್ಸೆಂಟ್ ಸುಯಶ್ ಶರ್ಮಾ ಅವರು ಇವತ್ತು ಅದ್ಭುತ ಬೌಲಿಂಗ್ ಅನ್ನು ಮಾಡಿದ್ರು. ಅವ್ರಂಗೆ ಇನ್ನೊಂದು ಇಬ್ಬರು ಬೌಲರ್ ಸಪೋರ್ಟ್ ಕೊಟ್ಟಿದ್ರೆ, ಕೃಣಾಲ್ ಪಾಂಡ್ಯ ಕೊಟ್ಟಿದ್ರೆ ಆರ್ ಸಿ ಬಿ ಮ್ಯಾಚ್ ನಮ್ದೇ ಇತ್ತು. ಇರ್ಲಿ, ಸೋಲೆ ಗೆಲುವಿನ ಜೋಪಾನ. ಸೊ ಇದು ಹದಿನೆಂಟರ ನಂಟು. ಈ ಬಾರಿ ಆರ್ ಸಿ ಬಿ ಕಪ್ ನಮ್ದೇ.
ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಕಪ್ಪು ನಮ್ದೇ ನಮ್ದೇ.
I have no clue what game happened, but it's nice to see all the energy in the city, at least.
ಈ ಸಲ ಕಪ್ ನಮ್ದೆ.
Hmm?
ನನ್
ಈ ಸಲ ಕಪ್ ನಮ್ದೇ.
Are those the
tell, ಈ ಸಲ ಕಪ್ ನಮ್ದೆ.
ಈ ಸಲ cup? Wait, tell me piece by piece.
Loudly, ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ನಮ್ದೇ.
ಜೈ ಆರ್ ಸಿ ಬಿ, Jai R C B.
Jai R C B. Jai R C B.
Okay,
ಏನಕ್ಕಂದ್ರೆ ಎರಡು ಕ್ಯಾಚ್ ಮಿಸ್ ಮಾಡಿದ್ರು, ಇಲ್ಲಾಂದ್ರೆ ನಾವು ಗೆದಿಯೋದಾಗಿತ್ತು. ಆಲ್ಮೋಸ್ಟ್ ಆಲ್ಮೋಸ್ಟ್ ಗೆದ್ದೇ ಬಿಡ್ತಿದ್ವಿ. ಆಲ್ಮೋಸ್ಟ್ ಪಾಯಿಂಟಲ್ಲಿದ್ವಿ, ಆದರೆ ಸೋತಿರೋ ಡಿಸಪಾಯಿಂಟ್ಮೆಂಟ್ ಜಾಸ್ತಿ.
ಇವತ್ತು ರಜತ್ ಪಾಟಿದಾರ್ ಕ್ಯಾಚ್ ಬಿಟ್ಟಿದ್ದೆ ಅವ್ರಿಗೆ ಅಡ್ವಾಂಟೇಜ್ ಕೊಡ್ತಾ ಅಂತ.
ಹಾಂ, ಅಡ್ವಾಂಟೇಜ್ ತುಂಬ ಆಯಿತು ಅವ್ರಿಗೆ.
ಬಟ್ ಇವತ್ತು ಪವರ್ ಪ್ಲೇಲಿ ಸಖತ್ತಾಗಿ ಆಡ್ತಾ ಇದ್ರು ಫಿಲ್ ಸಾಲ್ಟ್ ಅವರು. ರನ್ಔಟ್ ಆದ್ಮೇಲೆ ಯಾಕೆ ಡಬ್ಬಿತ್ತು ಅಂತ ಆರ್ ಸಿ ಬಿ?
ಆ್ಯಕ್ಚುಲಿ ನಾವು ಫೀಲ್ಡಿಂಗ್ ಮಾಡುವಾಗ ಕ್ಯಾಚ್ ಬಿಟ್ಟಿರಲಿಲ್ಲ ಅಂದರೆ ಎಲ್ಲ ಆಗ್ತಿತ್ತು. ಮತ್ತು ಫೀಲ್ಡಿಂಗ್ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು.
ಬಟ್ ಬ್ಯಾಟಿಂಗ್ ಅಲ್ಲಿ ಮಿಸ್ಟೇಕ್ಸ್ ಹೇಳ್ತಿರೋದು ನಿಮಗೆ.
ಹಾಂ, ಬ್ಯಾಟಿಂಗಲ್ಲಿ ಚೆನ್ನಾಗಿ ಮಾಡಿದ್ರು, ಆದರೆ ಮಿಡಲಲ್ಲಿ ಸ್ವಲ್ಪ ಹೊಡಿಬೋದಾಗಿತ್ತು. ಸ್ವಲ್ಪ ಜಾಸ್ತಿ ಡಾಟ್ ಬಾಲ್ ಕೊಟ್ಟರು, ಅದೊಂದು ಡಿಸಪಾಯಿಂಟ್ಮೆಂಟ್.
ಚೇಂಜಸ್ ಮಾಡೋದಾದ್ರೆ ಮುಂದಿನ ಮ್ಯಾಚ್ ಅಲ್ಲಿ ರಾಜಸ್ಥಾನ್ ಜೊತೆ ಇದೆ ಜೈಪುರಲ್ಲಿ, ಟೀಮ್ ಚೇಂಜಸ್ ಮಾಡಿ ಅಖಾಡಕ್ಕೆ ಇಳಿಯೋದಾದ್ರೆ ಏನ್ ಚೇಂಜಸ್ ಮಾಡಬೇಕು ನಿಮ್ಮ ಅಭಿಪ್ರಾಯದ ಪ್ರಕಾರ?
ಹ್ಞೂ ಅವ್ರು ಮೋಸ್ಟ್ಲಿ ಬ್ಯಾಟಿಂಗ್
ಯಾವ ಪ್ಲೇಯರ್ನ ಹೊರಗಿಡಬೇಕು, ಯಾವ ಪ್ಲೇಯರ್ನ ಆಡಿಸ್ಕೊಳ್ಬೇಕು ನೆಕ್ಸ್ಟ್?
ಯಾವ ಪ್ಲೇಯರ್ನ
ಲಿವಿಂಗ್ ಸ್ಟೋನ್ ನ ಹೊರಗಿಡೋದಂತೀರಾ?
ಹಾಂ ಮೋಸ್ಟ್ಲಿ ಇಡ್ಬೇಕು ಅನ್ಸುತ್ತೆ.
ಓಕೆ, ಈ ಸಲ ಅವರು ತುಂಬಾ ಕಳಪೆ ಬೌಲಿಂಗ್ ಹಾಕಿದ್ರು, ಇದ್ರ ಬಗ್ಗೆ ಎಷ್ಟು ನಿಮ್ಗೆ ಬೇಜಾರು ಅನ್ಸುತ್ತೆ ಅಂತ?
ಅದು ಹಾಕಿರಲಿಲ್ಲ ಅಂದರೆ ಸ್ವಲ್ಪ ಅಡ್ವಾಂಟೇಜ್ ನಮ್ಗೆ ಆಗ್ತಿತ್ತು ಏನೋ.
ಸುಯಶ್ ಶರ್ಮಾ ಅವ್ರ ಬೌಲಿಂಗ್ ಬಗ್ಗೆ ಏನಂತೀರಿ ಇವತ್ತು? ಸುಯಶ್ ಶರ್ಮಾ ಅವ್ರು ಸಖತ್ತಾಗಿ ಸ್ಪಿನ್ ಹಾಕಿದ್ರು ಇವತ್ತು, ಇದ್ರ ಬಗ್ಗೆ ಏನಂತೀರಿ?
ಹೌದು, ಸ್ಪಿನ್ ತುಂಬ ಚೆನ್ನಾಗಿ ಹಾಕಿದ್ರು ಅವರು, ಅದೊಂದು ಪಾಯಿಂಟ್ ಇದೆ.
ಕೆ ಎಲ್ ರಾಹುಲ್, ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವ್ರ ಬ್ಯಾಟಿಂಗ್ ಬಗ್ಗೆ ಏನಂತೀರಿ?
ಅವ್ರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು, ಅದೊಂದು ಖುಷಿ ಪಾಯಿಂಟು. ಅವ್ರು ಲಾ ತುಂಬ ಸಿಕ್ಸ್ ಚೆನ್ನಾಗಿ ಹೊಡೆದ್ರು, ಲಾಸ್ಟಲ್ಲೂ ಸಿಕ್ಸ್ ಅವ್ರದ್ದೇ ಇತ್ತು, ಅದೊಂದು ಖುಷಿ ಆಯಿತು ಅವರು ಕರ್ನಾಟಕದವರು ಅಂತ.
ವಿರಾಟ್ ಕೊಹ್ಲಿ ಸಪೋರ್ಟ್ರಾ ಅಥವಾ ಕೆ ಎಲ್ ರಾಹುಲ್ ಸಪೋರ್ಟ್ರಾ ನೀನು?
ವಿರಾಟ್.
ವಿರಾಟ್ ಕೊಹ್ಲಿ.
ಹಾಂ,
ಮತ್ತೆ ಡೆಲ್ಲಿ ಅಂದ್ರು ನಿಮ್ಮ ಅಪ್ಪ ಅಮ್ಮ ಈಗ
ಆದ್ರೆ ಡೆಲ್ಲಿ ಸಪೋರ್ಟು, ಆದ್ರೆ ವಿರಾಟ್ ಇನ್ನೂ ಇಷ್ಟ.
ವಿರಾಟ್ ಕೊಹ್ಲಿ. ಮತ್ತೆ ವಿರಾಟ್ ಕೊಹ್ಲಿ ಅಂದ್ರೆ ಆರ್ ಸಿ ಬಿ ಇರ್ಬೇಕಪ್ಪ ನೀನು ಸಪೋರ್ಟ್ರು.
ಇಲ್ಲ, ಆದ್ರೆ ಡೆಲ್ಲಿ ಇನ್ನೂ ಇಷ್ಟ ನಂಗೆ.
ಈ ಸಲ ಕಪ್ ನಮ್ದೇ ಅನ್ಬೇಕು ನೀನು, ಯಾಕಂದ್ರೆ ಹೇಟರ್ಸ್ ಎಲ್ಲರೂ ಅನ್ಲೇಬೇಕು ನೀವು ಈ ಸಲ ಕಪ್.
ಹಾಂ,
ಇಲ್ಲ, ಡೆಲ್ಲಿ ಇನ್ನೂ ಇಷ್ಟ ನಂಗೆ.
ಡೆಲ್ಲಿನೂ ಇಷ್ಟನಾ?
ಹಾಂ,
ಮತ್ತೆ ಯಾರು ಫಿಲ್ ಸಾಲ್ಟ್ ಚೆನ್ನಾಗ್ ಆಡಿದ್ರ?
ಇಲ್ಲ,
ಅವರೇ ಸ್ಟಾರ್ಟಿಂಗ್ ಕಣ ಹೊಡೆದಿದ್ದು thirty seven runs
ಹೊಡೆದಿದ್ದು.
ಯಾರು?
Phil Salt.
ಅವನು ಯಾರು?
ಹಾ, ಫಿಲ್ Salt batsman.
ವಿಲ್ಸು.
No idea.
Okay, ಒಟ್ನಲ್ಲಿ ಎಂಜಾಯ್ ಮಾಡ್ದ ಗ್ರೌಂಡ್ ಅಲ್ಲಿ?
ಹಾ,
ಹೇಗಿತ್ತು ಕ್ರೌಡ್ ಒಳಗಡೆ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಮ್
ಎಷ್ಟ್ ಸಲ ಕೂಗ್ದೆ R C B R C B ಅಂತ ಬೈ ಮಿಸ್ಟೇಕ್ ಅಲ್ಲಿ ಕೂಗಿರ್ತೀಯ, ಅಷ್ಟೊಂದು ಕ್ರೌಡ್ ಅಲ್ಲಿ ಆಗಿರುತ್ತೆ ಅದೆಲ್ಲ.
ಎರಡ್ ಸತ ಎರಡ್ ಸತ ಎರಡ್ ಸತ ಎರಡ್ ಸತ.
ಹಾ,
ಏ ಸೋತಿದ್ಕೂ ಖುಷಿ ಐತ್ರಿಪ್ಪ, ನಾವು ಆರ್ ಸಿ ಬಿ ಬಿಡಂಗಿಲ್ಲ ನಮ್ಮ.
ನೂರ್ ಸಲ ಸೋತ್ರು ಆರ್ ಸಿ ಬಿನ ನೂರ್ ಸಲ ಸೋತ್ರು.
ಹೌದು, ನಮ್ದು ಆರ್ ಸಿ ಬಿ.
ಇವತ್ತು ಎಲ್ಲಿ ನಮ್ಮ ಆಟಗಾರರು ತಪ್ಪಿದ್ರು ಅಂತ ಮ್ಯಾಚ್ ಸೋಲೋ ಕಾರಣ ಏನು?
ಕ್ಯಾಚ್ ಬಿಟ್ರಲ್ಲ, ಅಲ್ಲೇ ಸ್ವಲ್ಪ ಬೇಜಾರಾತ ಅಷ್ಟೇ.
ಯಾರ್ದು? ಕೆ ಎಲ್ ರಾಹುಲ್.
ಇವ್ದು ರಾಹುಲ್.
ಕೆ ಎಲ್ ರಾಹುಲ್ ಯಾರು?
ಹ್ಮ್ ಕೆ ಎಲ್ ರಾಹುಲ್.
ರಜತ್ ಪಾಟೀದಾರ್ ಅವ್ರು ಕ್ಯಾಚ್ ಬಿಟ್ಟು ಅಲ್ಲೇ ಟರ್ನ್ ಓವರ್ ಆಯ್ತಾ ಮ್ಯಾಚು.
ಹ್ಮ್
ಓಕೆ, ಬಟ್ ಬ್ಯಾಟಿಂಗ್ ಅಲ್ಲಿ ಇವತ್ತು ನಮ್ಮವ್ರು ಅಷ್ಟೊಂದು ಇದು ಮಾಡ್ಲಿಲ್ಲ, ಚೆನ್ನಾಗಿ ಆಡ್ಲಿಲ್ಲ, ಇದ್ರ ಬಗ್ಗೆ ಏನಂತೀರಿ?
ಏನ್ ಒಮ್ಮೊಮ್ಮೆ ಆಗ್ತದ, ಏನ್ ಹೇಳಕ್ ಬರಲ್ಲ.
ಒಂದ್ಸಲ ಈ ಸಲ ಕಪ್ ನಮ್ದೇ ಅನ್ನಿ, ಜೈ ಕರ್ನಾಟಕ. ನೂರ್ ಸಲ ಸೋತ್ರು ನಮ್ದು ಆರ್ ಸಿ ಬಿ, ನಾವು ಸಪೋರ್ಟ್ ಮಾಡ್ತೇವೆ ಅಂತ
ಈ ಸಲ ಕಪ್ ನಮ್ದೆ, ಆರ್ ಸಿ ಬಿ.
ಹಾಗೆ ಆಡಿದ್ರು ಫಿಲ್ ಸಾಲ್ಟ್ ಮತ್ತು Virat Kohli.
First of all R C B ಗಾಡಿ ಹೋಗ್ತೈತೆ.
ನೋಡಿ, ಈಗಲೂ ಆರ್ ಸಿ ಬಿ ಹವಾ ಹೆಂಗಿದೆ ಅಂತ ಗೊತ್ತಾಗತ್ತೆ. ಅದಕ್ಕೆ ಹೇಳೋದು, ಸೋತ್ರು ಆರ್ ಸಿ ಬಿ, ಸತ್ರು ಆರ್ ಸಿ ಬಿ ಅಂತ. ಬಟ್ ಇವತ್ತು ಬ್ಯಾಡ್ ಲಕ್ ಅಲ್ಲ ಗೈಸ್. ಇವತ್ತು ಹೇಳ್ತೀನಿ ಕೇಳಿ, ಇದು ನಮ್ಮ ಹುಡ್ಗನ್ ಗ್ರೌಂಡು, ಕರ್ನಾಟಕದ ಮಂಗಳೂರಿನ ಕೆ ಎಲ್ ರಾಹುಲ್ ಗ್ರೌಂಡ್ ಇದು, ಓಕೆನಾ? ಅವ್ನು ಮಂಗಳೂರು ಹುಡ್ಗ, ಅವನನ್ನ ಯಾವತ್ತೂ ಆರ್ ಸಿ ಬಿ ಅವ್ರು ತಗೋಬೇಕಿತ್ತು. ಇವತ್ತು ಹೇಳಿದ ಮಾತಲ್ಲ ನಾನಿದು, ಪ್ರತಿ ಸತಿ ಹೇಳ್ತಾ ಬಂದಿದ್ದೀನಿ. ನಮ್ಮ ಕರ್ನಾಟಕದ ಹುಡುಗ ಕೆ ಎಲ್ ರಾಹುಲ್ ಇರಬೇಕು, ಕರುಣ್ ನಾಯರ್ ಇಂಥ ಪ್ಲೇಯರ್ಸ್ನ ಆರ್ ಸಿ ಬಿ ತಗೊಳ್ಳಿ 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 ಅಂತ ಬಡ್ಕೊಂಡಿದೀವಿ, ತಗೊಂಡಿಲ್ಲ. ಅವನು ಹೋಗಿ ಡೆಲ್ಲಿಗೆ ಆಡ್ತಾ ಇದ್ದಾನೆ. ಇದು ಬೇಕಿತ್ತ ನಮಗೆ? ನಮ್ಮೂರಲ್ಲಿ ಬಂದು ನಮಗೆ ಹೊಡ್ಸ್ಕೊಳ್ಳೋದು ಬೇಕಿತ್ತಾ? ಅದು ಕೆ ಎಲ್ ರಾಹುಲ್ ಇಡೀ ಇನ್ನಿಂಗ್ಸ್ ಆದಮೇಲೆ ಬ್ಯಾಟನ್ನು ತೆಗೆದು ಹಿಂಗಿಟ್ಟು ಹಿಂಗೆ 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 ಮಾಡಿದ್ದಾನೆ ಅಂದ್ರೆ ಏನಿದು? ಇದು ನಮ್ಮ ಏರಿಯಾ, ಇದು ನಮ್ಮವ, ಇದು ಆರ್ಮುಗ ಕೋಟೆ ಅನ್ನೋ ಥರ ಮಾಡಿದ್ದಾನೆ. ಅಂದರೆ it is his ground, he has played his best. Okay, R C B ಇಲ್ಲಿ ಬಂದರೆ ಒಂದು ಎರಡು ಮೂರು ಕಡೆ ಮಿಸ್ಸಿಂಗ್ ಆಯಿತು ಕ್ಯಾಚಸ್ಸು, ಒಂದು ಎರಡು ಮೂರು ಕಡೆ ಲೈಫ್ ಕೊಟ್ಟರು. But moreover, this is not Virat Kohli's ground, this is K L Rahul's ground. Okay, so end of the day overall ಆಗಿ ಇವ್ರು ಚೆನ್ನಾಗಿ ಮ್ಯಾನೇಜ್ ಮಾಡಬೇಕಿತ್ತು ಆರ್ ಸಿ ಬಿ ಅವರು. ಹೆಂಗೆ ಕೆ ಎಲ್ ರಾಹುಲನ್ನ ತೆಗಿಬೋದು ಅನ್ನೋ ಆ ಪ್ಲಾನಿಂಗಲ್ಲಿ ಹೋಗಬೇಕಿತ್ತು ಇವರು. But K L Rahul has out broken the games. ಎಷ್ಟೋ ಗೇಮ್ಸ್ನ ನಮ್ಮ ಭಾರತಕ್ಕೋಸ್ಕರನೂ ಹ್ಯಾಸ್ ಬ್ರೇಕನ್ ಔಟ್. ನಾನು I am happy actually for K L Rahul. But ನಾನು ನಿಜ ಹೇಳ್ತೀನಿ, ಒಂದು ಪೋಸ್ಟರ್ ತೊಗೊಬಂದಿದ್ದೆ, ಇದು ಯಾವ ಚಾನಲ್ಗೂ ತೋರಿಸಿಲ್ಲ ನಾನು. ಇದು ಕೆ ಎಲ್ ರಾಹುಲ್ ತೊಗೊಬಂದಿದ್ದೆ ನೋಡಿ, ಇದನ್ನು ಕ್ಲೀನಾಗಿ ಓದಿ ನೀವು. ಸೊ ನೋಡಿ ಏನು ಬರ್ದಿದ್ದೀನಿ ಇದರಲ್ಲಿ ಅಂದರೆ, ಅವ್ನು ನಮ್ಮೂರು ಹುಡುಗ, ಮಂಗಳೂರು ಹುಡುಗ, ಆರ್ ಸಿ ಬಿಗೆ ಆಡಬೇಕು, ಡಿ ಸಿಗಲ್ಲ. Stay in D C but play for R C B ಅಂತ ಬರ್ದಿದ್ದೀನಿ. ಬಟ್ ಏನು ಮಾಡೋದು, ಒಂದು ಗೇಮ್ ಅಂತಂದಮೇಲೆ you can't change. ಹಾಂ, ನೀವೇನೋ ಕೇಳ್ತಾ ಇದ್ರಿ, ಈಗ ಕೇಳಿ ಬ್ರದರ್.
ಓಕೆ, ಇವತ್ತು ಫಿಲ್ ಸಾಲ್ಟ್ ಅವರು ಪವರ್ ಪ್ಲೇ ಸಖತ್ತಾಗಿ ಆಡ್ತಾ ಇದ್ರು.
ಹಾಂ ಹಾಂ
ಎಲ್ಲ ಒಂದು ರನ್ ಔಟ್, ಅವ್ರದ್ದು ರನ್ ಔಟ್ ಏನೋ ಟರ್ನ್ ಓವರ್ ಆಯ್ತಾ, ಮ್ಯಾಚ್ ಟರ್ನ್ ಆಗಿ.
ಅಬ್ಸಲ್ಯೂಟ್ಲಿ ಕರೆಕ್ಟ್ ಬ್ರದರ್. ಏನು ಗೊತ್ತಾ, ಸ್ಟಾರ್ಟಿಂಗ್ ನಾನು ಮ್ಯಾಚ್ ಸ್ಟಾರ್ಟ್ ಆಗೋಕೆ ಮುಂಚೆ ನಾನು ಸ್ಟೇಡಿಯಂ ಹೊರಗಡೆ ಇದ್ದೆ. ಆಡ್ತಾ ಇರೋದು ನೋಡಿ, ಏನು ಗುರು, ಎರಡು ಎರಡು ಓವರು ಮೂರು ಓವರ್ಗೆಲ್ಲ ಐವತ್ತು ಆ ರೇಂಜಿಗೆ ಹೊಡಿತಾ ಇದ್ದಾರೆ, ಇದೆಲ್ಲ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಹೋಗುತ್ತೆ. ನಮ್ಮ ಆರ್ ಸಿ ಬಿ ಅವ್ರಿಗೆ ಒಂದು ಸಮಸ್ಯೆ ಏನು ಗೊತ್ತಾ, ಗೆದ್ರೆ ತಲೆಗೆ ನೆತ್ತಿಗೆ ಏರ್ಬಿಡುತ್ತೆ. ಅದು ಯಾವತ್ತೂ ಏರ್ಬಾರ್ದು. ಒಬ್ಬ ಆರ್ ಸಿ ಬಿ ಅಭಿಮಾನಿಯಾಗೆ ಹೇಳ್ತಾ ಇದ್ದೀನಿ, ಗೆದ್ರೆ ನೆತ್ತಿಗೆ ಏರ್ಬಾರ್ದು, ಸೋತ್ರೆ ಕುಗ್ಬಾರ್ದು. ಧೋನಿ ಥರ ಕೂಲಾಗಿರ್ಬೇಕು. ಹಂಗಿದ್ರೆ ಏನಾದರೂ ಮಾಡೋಕ್ಕಾಗತ್ತೆ.
ಬಟ್ ಚೆನ್ನೈ ಸತತ ಸೋಲ್ತಾ ಇದೆ, ನೆಕ್ಸ್ಟ್ ಕ್ಯಾಪ್ಟನ್ ಧೋನಿ ಅಂತಿದ್ದಾರೆ, ಇದ್ರ ಬಗ್ಗೆ ಏನಂತೀರಿ?
ವಿ ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು ಬ್ರದರ್. ಧೋನಿ ಆದರೆ ನಾನು ಅತ್ಯಂತ ಖುಷಿ ಇರುವಂಥ ವಿಷಯ ಇದು. ಯಾಕಂದರೆ ಧೋನಿಯಿಂದ ವಿರಾಟ್ ಕೊಹ್ಲಿನೂ ಕಲಿಯೋಕಿದೆ, ಪ್ರತಿಯೊಬ್ಬರು ಕಲಿಯೋಕಿದೆ. ಬಟ್ ಒಂದು ವಿಷಯ ಹೇಳ್ತೀನಿ ಕೇಳಿ, ಇವತ್ತು ಇಷ್ಟಾದರೂ ಮ್ಯಾಚ್ ಆರ್ ಸಿ ಬಿ ಗೆದ್ದಿದೆಯಲ್ಲ, ಅದಕ್ಕೆ ಕಾರಣ Rajat Patidar.
Okay sir, thank you thank you sir.
Confidence ಸ್ವಲ್ಪ ಜಾಸ್ತಿ ಅವ್ರಿಗೆ. ಲೈಕ್ ಹೋದ್ ಸತಿ ಅವರು, ಲೈಕ್ ನಾನು ಅಬ್ಸರ್ವ್, ಕ್ರಿಕೆಟ್ನ ತುಂಬ ವರ್ಷ ನಾನು ಹತ್ರದಿಂದ ನೋಡ್ತಾ ಇದ್ದೀನಿ.
ಕ್ರಿಕೆಟ್ ಅಂದ್ರೆ ಇಷ್ಟನೂ ಕೂಡ, ಅದರಿಂದ ನಾನು ತುಂಬ ಅದ್ರ ಬಗ್ಗೆ ನಾಲೆಜ್. ಅದ್ರ ಅದರ ಪ್ರಕಾರ ಹೇಳೋದು ಏನಂದ್ರೆ, ಹೋದ್ ಸತಿ ಕಂಪೇರ್ ಮಾಡಿದ್ರೆ ಭಾಳ ಒಳ್ಳೆ ಬಲಿಷ್ಠ ಟೀಮ್ ಕಟ್ಟಿದ್ದಾರೆ. ಆಕ್ಷನಲ್ಲಿ ಬೇರೆ ಟೀಮ್ ಕಂಪೇರ್ ಮಾಡಿದ್ರೆ ಅವರೆಲ್ಲ ಬೇರೆ ಒಂದು ದೊಡ್ಡ ದೊಡ್ಡ ಪ್ಲೇಯರ್ಸ್ನ ಕೊಂಡ್ಕೊಂಡ್ರು. ಬಟ್ ಆರ್ ಸಿ ಬಿ ಒಂದು ಸೈಲೆಂಟಾಗಿ ಒಂದು ಒಳ್ಳೆ ದೊಡ್ಡ ದೊಡ್ಡ ಪ್ಲೇಯರ್ಸ್ನ ಕೈ ಹಾಕಲಿಲ್ಲ ಅಂದ್ರೂ ಕೂಡ, ದೊಡ್ಡ ಸ್ಟಾರ್ ಪ್ಲೇಯರ್ಸ್ ಟೀಮಲ್ಲಿ ಇಲ್ಲ ಅಂದ್ರೂ ಕೂಡ ಒಂದು ಬಲಿಷ್ಠ ಒಂದು ಒಳ್ಳೆ ಪ್ಲೇಯರ್ಸ್ನ ಕೊಂಡ್ಕೊಂಡ್ರು. ಬಟ್ ಅಂದರೆ ಮೂರು ಪಂದ್ಯ ಗೆದ್ಕೊಂಬಂದ್ರು. ಮುಂಬೈ ಇಂಡಿಯನ್ಸಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆದ್ದರು ವಾಂಖೇಡೆಯಲ್ಲಿ, ಇದು C S C S K ವಿರುದ್ಧ ಗೆದ್ದರು ಚಪಾಕಲ್ಲಿ. ನಂತರ ಇದು ಇದರಲ್ಲಿ ಏನಪ್ಪ first match K K R ವಿರುದ್ಧ ಗೆದ್ರು, ಅದು ಇದರಲ್ಲಿ. ಅಂದರೆ ನೀವು ಮೂರು ಮ್ಯಾಚ್ ನೋಡೋದ್ರೆ ಒಳ್ಳೆ ಕ್ರಿಕೆಟ್ ಆಡ್ಕೊಬಂದರು. ಮುಂಬೈ ಮುಂಬೈ ವಿರುದ್ಧ ಹತ್ತು ವರ್ಷ ಆಗಿತ್ತು.
ಬಟ್ ತವರಲ್ಲೇ ಸೋಲ್ತಾ ಇದೆ ಯಾಕೆ ಅಂತ?
ಅಂದರೆ ಸರ್, ಅಂದರೆ ಅವ್ರಿಗೆ ಓವರ್ ಅಂದರೆ ಓವರ್ ಕಾನ್ಫಿಡೆನ್ಸ್ ಅವ್ರಿಗೆ. ಲೈಕ್ ಅವ್ರು ಒಂದು ಒಂದು ಮ್ಯಾಚ್ ಗೆದ್ಬಿಟ್ರೆ ಅವ್ರು ಓವರ್ ಓವರ್ ಕಾನ್ಫಿಡೆನ್ಸ್ ತಗೊಂಡ್ಬಿಡ್ತಾರೆ. ಚೆನ್ನಾಗಿ ನೆಕ್ಸ್ಟ್ ಮ್ಯಾಚ್ ಅದೇ ರೀತಿ ಚೆನ್ನಾಗಿ ಆಡ್ಬೇಕು ಅವರು.
Phil Salt thirty seven runs, Virat Kohli ಅವರು ಸಖತ್ತಾಗಿ ಚಚ್ತಾ ಇದ್ರು. ಎಲ್ಲೋ ಒಂದ್ ಕಡೆ ರನ್ಔಟ್ ಆಗಿರೋದೇ ಡಿಸ್ಅಡ್ವಾಂಟೇಜ್ ಆಯ್ತಾ ಆರ್ ಸಿ ಬಿಗೆ ಇವತ್ತು ಅಂತ?
ಅದು ಆ್ಯಕ್ಚುಲಿ ಡಿಸ್ಅಡ್ವಾಂಟೇಜ್ ಅಡ್ವಾಂಟೇಜ್ ಅಲ್ಲ ಸರ್, ಮೇನ್ ಇರೋದು ಅವ್ರು ಒಂದು ಹೋಮ್ ಗ್ರೌಂಡಲ್ಲಿ ಕಾನ್ಫಿಡೆನ್ಸಿಂದ ಆಡಿಲ್ಲ. ಸ್ವಲ್ಪ ಇವ್ನು ಹೊಡಿತಾನೆ, ಅವ್ನು ಹೊಡಿತಾನೆ, ಇವ್ನು ಹೊಡಿತಾನೆ, ಅವ್ನು ಹೊಡಿತಾನೆ ಅಂತ ನಂಬ್ಕೊಂಡು ಲೈನಾಗಿ ಜಲ್ದಿ ವಿಕೆಟ್ಸ್ಗಳು ಹೊಂಟೋಗ್ಬಿಡ್ತಲ್ಲ, ಅದೇ ಒಂದು ತಪ್ಪಾಗಿದ್ದು. ಅಲ್ಲೇ ನಾವು ಮೇನ್ ಸೋತಿದ್ದಲ್ಲಿ. ಆಮೇಲೆ ನೋಡೋಕೆ ಹೋದರೆ ಸ್ವಲ್ಪ ಸ್ಕೋರು ಸ್ವಲ್ಪ ಟಾರ್ಗೆಟ್ ಕೊಟ್ಟರು, ಒಂದು ಅಂದಾಜು ಒಂದು ನೋಡೋ ಪ್ರಕಾರ ಒಂದು ಚೇಸ್ ಮಾಡ್ಬೋದ, ಇದು ಗೆಲ್ಬೋದಾಗಿತ್ತು. ಒಟ್ಟಲ್ಲಿ ಇದು ಬ್ಯಾಟಿಂಗ್ ಪಿಚ್ಚು, ಇಲ್ಲಿ ಟೂ ಹಂಡ್ರೆಡ್ ಪ್ಲಸ್ ಕೊಟ್ರೇ ಆಗೋದು. ಆರ್ ಸಿ ಬಿ ನೋಡೋಕೆ ಹೋದರೆ ಆಚೆ ಹೋಗಿ ಒಳ್ಳೆ ಮ್ಯಾಚಸ್ ಎಲ್ಲ ಗೆದ್ದಿದೆ, ಹೋಮಲ್ಲಿ ಗೆದ್ದಿಲ್ಲ. ಈ ಸರಿ ಮಾತ್ರ ಹಂಗಾಗಿರೋದು. ಯಾವಾಗಲೂ ನೋಡಿದ್ರೆ ಹೋಮಲ್ಲಿ ಗೆದ್ದಿತ್ತು, ಆಚೆ ಗೆತ್ತಾ ಇರಲಿಲ್ಲ, ಕಪ್ ಬರ್ತಾ ಇರಲಿಲ್ಲ. ಈ ಸರಿ ಚಾನ್ಸಸ್ ಇದೆ, ಇಲ್ಲಿ ಸೋಲ್ತಾ ಇದೆ, ಆಚೆ ಗೆತ್ತಾ ಇದೆ.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಸಲ ಕಪ್ ನಮ್ದೆ. ಏನಿದ್ರು ಆರ್ ಸಿ ಬಿ ಗೆಲ್ಲತ್ತೆ.
ನೂರ್ ಸಲ ಸೋತ್ರು ಆರ್ ಸಿ ಬಿ, ಒಂದ್ ಸಲ ಸೋತ್ರು R C B
Every time R C B
ಯಾವತ್ತು ತನಕ ಆರ್ ಸಿ ಬಿ ಇರುತ್ತೆ, ಆರ್ ಸಿ ಬಿನೇ. ನೂರು ಸಲ ಇಲ್ಲ, ಒಂದ್ ಸಲ ಇಲ್ಲ, ಯಾವತ್ತು ತನಕ ಆರ್ ಸಿ ಬಿ ಇರ್ತಾರೆ, ಆರ್ ಸಿ ಬಿನೇ.
R C B forever,
ಎಷ್ಟು ಲಾಯಲ್ ಆಗಿದ್ದಾರೆ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಅಂತ.
hundred percent loyal ಇದ್ದೇ ಇದ್ದೀವಿ, ಅದೇನ್ ತೋರ್ಸೋದ್ ಅವಶ್ಯಕತೆ ಇಲ್ಲ.
hundred percent. Kohli is the king, Kohli is the king, Kohli is our king forever.
ನಮ್ಮ ಹುಡುಗ ಕೆ ಎಲ್ ರಾಹುಲ್ ಆಡಿರೋದು ಇವತ್ತು ಮ್ಯಾಚ್ ವಿನ್ನಿಂಗ್ ನಾಕು.
ಬಟ್ ವಿಚಿತ್ರ ಏನಂದ್ರೆ ಡೆಲ್ಲಿಗೆ ಆಡೋ ಆಟಗಾರ ವಿರಾಟ್ ಕೊಹ್ಲಿ ಡೆಲ್ಲಿ ಅವರು, ಅವರು ಇವತ್ತಿಲ್ಲ ಆಡಿದ್ರು. ಆ, ನಮ್ಮ ಕೆ ಎಲ್ ರಾಹುಲ್ ಬೆಂಗಳೂರಲ್ಲಿ ಆಡಿದ್ರು. ಇದ್ರ ಬಗ್ಗೆ ಏನಂತೀರಿ?
ಅದ್ ನಮ್ ಕಲ್ಚರು, ಅದೇ ನಿಮ್ಗೆ ನಮ್ಗೆ ತೋರಿಸುತ್ತೆ. ನಮ್ಮ ಸಿಟಿ ಹುಡುಗ ಬೇರೆ ಸಿಟಿಯಲ್ಲಿ ಆಡ್ತಾವನೆ, ಅದೇ ಅದೇ I P L ಅಂದ್ರೆ ಅದೇ ಆಪರ್ಚುನಿಟಿ, ಸ್ಪೋರ್ಟ್ಸ್ಮನ್ಶಿಪ್ಪು, ಕಲ್ಚರು, ಯೂನಿಟಿ.
ಅದೃಷ್ಟ ಅಂತಾರಲ್ಲ ಸರ್, ಅದೃಷ್ಟ ಅದೃಷ್ಟ ಅಂತಲ್ಲ ಅದು. ಇವತ್ತು ಕೆ ಎಲ್ ರಾಹುಲ್ ದಿವಸ ಇದ್ದಿದ್ದು, ಇವತ್ತು ಕೊಹ್ಲಿ ಡೇ ಇರ್ಲಿಲ್ಲ. ಇನ್ನೊಂದ್ ದಿವಸ ಕೊಹ್ಲಿ ಡೇ ಇರುತ್ತೆ, ಕೆ ಎಲ್ ರಾಹುಲ್ ದಿವಸ ಇರಲ್ಲ. ಆ ಥರ ಅಷ್ಟೇ, ಅದೃಷ್ಟ, ಲಕ್.
ಕೆ ಎಲ್ ರಾಹುಲ್ನ ಆರ್ ಸಿ ಬಿಗೆ ತಗೊಳ್ಳಾರ್ದು, ಈ ಸಲ ಬಿಡ್ ಮಾಡಲಾರ್ದು ಎಷ್ಟು ಟೀಮ್ಗೆ ಹೊಡೆತ ಬಿತ್ತು ಅಂತ?
ಶಾಕಿಂಗ್ ಇನ್ಸಿಡೆಂಟ್ ಅದು. ಅದು ಇನ್ಸಿಡೆಂಟ್ ಶಾಕಿಂಗ್. ಅವ್ರ ಹತ್ರ ಇತ್ತರು ಕಾಸು, ಆದರೂ ಅವರು ತಗೊಂಡಿಲ್ಲ. ಪರವಾಗಿಲ್ಲ, ನೆಕ್ಸ್ಟ್ ಟೈಮು ನೋಡೋಣ. ಆದರೂ ನಮ್ಮ ಟೀಮ್ ಚೆನ್ನಾಗಿದೆ.
ಬಟ್ ಇವತ್ ಈಗಿನ ಟೀಮು ಒಂದು ಕನ್ಸಿಸ್ಟೆಂಟ್ ಆಗಿದೆಯಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ನೀವೇ ನೋಡ್ತಾ ಇದ್ದಾರಲ್ಲ, ಗೆಲ್ತಾ ಇದೆ, ಗೆಲ್ಲಿಲ್ಲ ಅಂತಿಲ್ಲ, ಸ್ಟಾರ್ಟಿಂಗ್ ಇಂದ ಗೆಲ್ತಾ ಇದೆ. ಇವತ್ತು ಟಫ್ ಕಾಂಪಿಟೇಷನ್ ಕೊಟ್ಟಿದ್ದಾರೆ ಅವರು. ಒಂದು ಪಾಯಿಂಟ್ ನೋಡೋಕೆ ಹೋದ್ರೆ ಅವ್ರಿಗೆ ಭಯ ಆಗ್ಬಿಟ್ಟಿತ್ತು, ಎಲ್ಲಿ ನಾವು ಸೋಲ್ ಬಿಡ್ತೀವಿ ಅಂತ ಆ ಪೊಸಿಷನ್ ಬಂದಿತ್ತು. ಆಮೇಲೆ ಕೆ ಎಲ್ ರಾಹುಲ್ ಸ್ವಲ್ಪ ಆಡ್ಬಿಟ್ಟ. ಅದೇ ಹೇಳ್ತಾ ಇದ್ದಿಲ್ಲ ಸರ್, ಅದೃಷ್ಟ.
ಅದು ಆಡಿರೋದು ಒಂದು ಅದೃಷ್ಟ ಇವತ್ತು. ಇಲ್ಲ ಅಂದ್ರೆ ನಮ್ದೇ ಆರ್ ಸಿ ಬಿದೆ ಇವತ್ತು ಮ್ಯಾಚ್ ಇದ್ದಿದ್ದು. ಹಂಡ್ರೆಡ್ ಪರ್ಸೆಂಟ್ ಆರ್ ಸಿ ಬಿದೆ ಮ್ಯಾಚ್ ಇವತ್ತು.
ಒಂದ್ಸಲ ಜೋರಾಗಿ ಜೋಶಿಂದ ಬೆಸ್ಟ್ ವಿಶಸ್ ಹೇಳ್ಬಿಡಿ ಆರ್ ಸಿ ಬಿಗೆ ಆಗತ್ತೆ.
R C B
Best wishes to R C B, R C B.
next ರಾಜಸ್ಥಾನದಲ್ಲಿ ಗೆದ್ದು ಬರಲೇಬೇಕು ಪಿಂಕ್ ಸಿಟಿಯಲ್ಲಿ.
ಗೆಲ್ತಾರೆ, ನಮ್ಮ ಆರ್ ಸಿ ಬಿನೇ ಗೆಲ್ಲೋದು.
ಗೆಲ್ತಾರೆ, ಗೆಲ್ಲೇ ಗೆಲ್ತಾರೆ, ಆರ್ ಸಿ ಬಿ ಗೆಲ್ತಾರೆ.
Thank you sir, thank you. ಒಂದ್ಸಲ ಸೋತ್ರು ಆರ್ ಸಿ ಬಿನೇ, ನೂರ್ ಸಲ ಸೋತ್ರು ಆರ್ ಸಿ ಬಿನೇ, ಅಷ್ಟೊಂದು ಲಾಯಲ್ ಆಗಿದ್ದಾರೆ ಕಣ್ರಿ ನಮ್ಮ fans. R C B fans ಅಂದ್ರೆ ಏನು ಹಗರ ಇಲ್ಲ, ಆರ್ ಸಿ ಬಿ ಫ್ಯಾನ್ಸ್ ಅಂದ್ರೆ ಅಷ್ಟೇ ಲಾಯಲ್ ಆಗಿದ್ದಾರೆ ತಂಡಕ್ಕೆ. ಇನ್ನ ನಮ್ಮ ಕೆ ಎಲ್ ರಾಹುಲ್ ಅವರು ಸಖತ್ತಾಗಿ ಆಡಿದ್ರು ಇವತ್ತು. ನಮ್ಮ ತವರು ನೆಲದ ಆಟಗಾರ ಕೆ ಎಲ್ ರಾಹುಲ್ ಅವರು ಸಖತ್ತಾಗಿ ಆಡಿದ್ರು. ಅವ್ರನ್ನ ಬಿಡ್ ಮಾಡ್ಕೊಳ್ಬೇಕಿತ್ತು ಆರ್ ಸಿ ಬಿ ತಂಡಕ್ಕೆ, ಆದ್ರೆ ದುರದೃಷ್ಟವಶಾತ್ ಡಿ ಸಿ ಪರವಾಗಿ ಆಡ್ತಾ ಇದ್ದಾರೆ. ಬಟ್ ಡಿ ಸಿ ಪರವಾಗಿ ಅಷ್ಟೇ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಕಳೆದ ಮ್ಯಾಚ್ನಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಆಡಿದ್ರು ಕೆ ಎಲ್ ರಾಹುಲ್ ಅವರು, ಈ ಮ್ಯಾಚಲ್ಲೂ ಕೂಡ ಅಷ್ಟೇ ಸಖತ್ತಾಗಿ ಆಡಿದ್ದಾರೆ. ಸೊ ಇದು ನನ್ನ ನೆಲ ಅನ್ನೋ ನಿಟ್ಟಿನಲ್ಲಿ ಇವತ್ತು ಕೆ ಎಲ್ ರಾಹುಲ್ ಅವರು ಕೂಡ ಅಷ್ಟೇ ದಿಟ್ಟವಾಗಿ ಬ್ಯಾಟಿಂಗ್ ಅನ್ನ ಪ್ರದರ್ಶಿಸುವಂಥದ್ದು. ಇನ್ನು ಫಿಲ್ ಸಾಲ್ಟ್ ಅವರು ರನ್ಔಟ್ ಆದ್ಮೇಲೆ ಎಲ್ಲೋ ಒಂದ್ ಕಡೆ ಸಾಧಾರಣ ಮೊತ್ತವನ್ನ ಕಲೆ ಹಾಕ್ತು ನಮ್ಮ ಆರ್ ಸಿ ಬಿ ತಂಡ. ಅದಾದ ಬಳಿಕ ಡಿ ಸಿ ಅಷ್ಟೇ ಚೆನ್ನಾಗಿ ಬ್ಯಾಟಿಂಗ್ ಆಡ್ತು. ನಮ್ಮ ಬೌಲರ್ಗಳು ಕೂಡ ಏನ್ ಕಡಿಮೆ ಇಲ್ಲ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲೇ ಸಖತ್ತ ಬೌಲಿಂಗ್ ಹಾಕಿದ್ರು. ಹ್ಯಾಜಲ್ವುಡ್ ಅವರು ಇವತ್ತು ದುಬಾರಿ ಆದ್ರು, ಆದ್ರೆ ಸುಯಶ್ ಶರ್ಮಾ ಅವರು ಸಖತ್ತಾಗಿ ಬೌಲಿಂಗ್ ಹಾಕಿದ್ರು. ಅವರ ಸ್ಪಿನ್ ಮೋಡಿಗೆ ಕೆ ಎಲ್ ರಾಹುಲ್ ಅವರೇ ಒಂದ್ ಸ ಒಂದು ಕ್ಷಣ ನಲುಗಿದ್ರೆ ಅಂತಾನೆ ಹೇಳ್ಬೋದು. ಅಷ್ಟೊಂದು ಪ್ರೆಷರ್ ಕ್ರಿಯೇಟ್ ಮಾಡಿದ್ರು ಮ್ಯಾಚಲ್ಲಿ. ಬಟ್ ದುರದೃಷ್ಟವಶಾತ್ ಇವತ್ತು ಆರ್ ಸಿ ಬಿ ತಂಡ ಸೋತಿದೆ. ಆದ್ರೂ ಸಹಿತ ರಾಜಸ್ಥಾನದಲ್ಲಿ ಹೋಗಿ ಜೈಪುರಲ್ಲಿ ಗೆದ್ದು ಬರ್ತೀವಿ ನಾವು ಅಂತ ಆರ್ ಸಿ ಬಿ ಫ್ಯಾನ್ಸ್ ಮಾತನಾಡ್ಕೊಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ನಾನು ನಿಮ್ಮ Karthik, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.